ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ದಸರಾ ಮಹೋತ್ಸವದ ಪ್ರಾರಂಭದ ಯುವ ಸಂಭ್ರಮಕ್ಕೆ ಎಲ್ಲ ಯುವಕ ಮಿತ್ರರಿಗೆ ಆತ್ಮೀಯವಾದಂಥ ಸ್ವಾಗತ ಮತ್ತು ಸಂಜೆಯ ವಂದನೆಗಳು. ಈ ಕಾರ್ಯಕ್ರಮದಲ್ಲಿ ಖ್ಯಾತ ನಟರಾದಂಥ ಸನ್ಮಾನ್ಯ ಮುರಳಿಯವರು, ಎಲ್ಲಿ ಮುರಳಿಯಲ್ಲಿ ಎಲ್ಲಿ ರಾಮ ಮುರಳಿಯವರು, ಖ್ಯಾತ ನಟಿಯಾದಂಥ ರುಕ್ಮಿಣಿಯವರು ಮತ್ತು ಮಂಜೇಗೌಡರು, ಜಿಲ್ಲಾಧಿಕಾರಿ, ಪೊಲೀಸ್ ಕಮಿಷನರ್ ಮತ್ತು ಪುಷ್ಪ ಅಮರ್ನಾಥ್ ಅವರು, ಎಕ್ಸಿಬಿಷನ್ ಅಧ್ಯಕ್ಷರಾದಂಥ ಅಯೂಬ್ ಖಾನ್ ಅವರು, ಜಿಲ್ಲಾ ಪಂಚಾಯತಿ ಕಾರ್ಯದರ್ಶಿಗಳಾದಂಥ ಸಿ ಇ ಅವರಾದಂಥ ಗಾಯತ್ರಿ ಅವರು, ಎಸ್ ಪಿ ವಿಷ್ಣುರವರು, ಡಿ ಸಿ ಪಿ ಅವರು ಮತ್ತು ಇತರ ಅಧಿಕಾರಿ ಬಂಧುಗಳೆಲ್ಲ ಇಲ್ಲಿ ಆಗಮಿಸಿದ್ದಾರೆ. ನಮ್ಮ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರು ಮಾನಸ್ ಅವರು ಇಲ್ಲಿ ನೆಲೆಸಿದ್ದಾರೆ. ಸ್ನೇಹಿತರೆ, ನನಗೆ ಗೊತ್ತಿದೆ, ನಾವು ಈ ವೇದಿಕೆಯಲ್ಲಿ ಹೆಚ್ಚು ಸಮಯ ವ್ಯರ್ಥ ಮಾಡಬಾರ್ದು, ನಿಮಗೆ ಮನರಂಜನೆಯನ್ನು ಮಾಡೋಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ನಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕೆ ನಾನು ಎಲ್ಲರಿಗೂ ಸೂಚನೆ ಕೊಡ್ತಿದ್ದೀನಿ. ಈ ಕಾರ್ಯಕ್ರಮ ನನ್ನ ಮಾತು ಮುಗಿದ ಮೇಲೆ ಇಬ್ಬರು ನಟರು ಬಿಟ್ಟರೆ ಇನ್ಯಾರು ಮಾತಾಡಬೇಡಿ, ನಿಮಗೆ ಕಾರ್ಯಕ್ರಮ ಕೊಡಿ ಅಂತ ಹೇಳ್ತೀನಿ. ಎಂದಿನಂತೆ ಯುವ ಸಂಭ್ರಮವನ್ನ ಎರಡು ಸಾವಿರದ ಇಪ್ಪತ್ನಾಲ್ಕನೇ ದಸರೆಯ ಸಂದರ್ಭದಲ್ಲಿ ಪ್ರಾರಂಭ ಇವತ್ತು ಮಾಡಿದ್ದೇವೆ. ರಾಜ್ಯದ ಸುಮಾರು ನಾನೂರು ಎಪ್ಪತ್ತು ಕಾಲೇಜುಗಳಿಂದ ಯುವ ಪ್ರತಿಭೆಗಳು ಇಲ್ಲಿ ಭಾಗವಹಿಸಲಿಕ್ಕೆ ಅರ್ಜಿಯನ್ನು ನೋಂದಾಯಿಸಿದ್ರು. ಅದರಲ್ಲಿ ನೂರ ಐವತ್ತು ಕಾಲೇಜುಗಳಿಗೆ ಅವಕಾಶ ಸಿಕ್ಕಿದೆ, ಇನ್ನು ನೂರ ಇಪ್ಪತ್ತು ಕಾಲೇಜುಗಳು ಬಿಟ್ಟೋಗಿದ್ದಾವೆ. ಅದಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ, ಇನ್ನು ಒಂದು ದಿನ ಯುವ ಸಂಭ್ರಮವನ್ನು ವಿಸ್ತರಣೆ ಮಾಡಿ ನೂರ ಇಪ್ಪತ್ತು ಕಾಲೇಜು ಬಿಟ್ಟಿರೋರ್ಗೂ ಅವಕಾಶ ಕೊಡಿ ಅಂತ ಸೂಚನೆ ಕೊಟ್ಟಿದ್ದೇನೆ. ಸೊ ಒಟ್ಟು ಒಟ್ಟು ಏಳು ದಿನನ, ಸೆವೆನ್ ಡೇಸ್, ಏಳು ದಿನ ಎಲ್ಲ ಕಾಲೇಜುಗಳಲ್ಲಿರ್ತಕ್ಕಂಥ ಪ್ರತಿಭೆಯ ಸಾಮರ್ಥ್ಯದ ಪ್ರದರ್ಶನ ಇಲ್ಲಿ ಆಗುತ್ತೆ. ಇದು ಎಂಥ ಪ್ರದರ್ಶನ ಅಂದ್ರೆ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಮ್ಮ ಸಂಸ್ಕೃತಿಯ ಅಭಿವ್ಯಕ್ತವನ್ನ ಮಾಡ್ತಾ ಇದ್ದಾರೆ. ಅಭಿವ್ಯಕ್ತ ಯಾವ ರೀತಿ ಇರ್ತದೆ ಅಂದ್ರೆ, ನಮ್ಮ ಸಂಸ್ಕೃತಿಯ ತಳಹದಿಯ ಮೇಲೆ ಧರ್ಮ ಇದೆ, ಧರ್ಮದ ತಳಹದಿಯ ಮೇಲೆ ಸಂಸ್ಕೃತಿ ಇಲ್ಲ ಅನ್ನೋದನ್ನ ನಮ್ಮ ಯುವ ಸಮುದಾಯ ದೇಶಕ್ಕೆ ಹೇಳಿ ಬಹುತ್ವದ ರಕ್ಷಣೆಗೆ ನೀವೆಲ್ಲ ಕಂಕಣ ತೊಡಬೇಕು. ಆ ಕಾರಣಕ್ಕೇನೆ ಕರ್ನಾಟಕ ಸರ್ಕಾರ, ನಾನು ಸಮಾಜ ಕಲ್ಯಾಣ ಮಂತ್ರಿ ಆದ್ಮೇಲೆ ಶಾಲಾ ಕಾಲೇಜು ವಿಶ್ವವಿದ್ಯಾನಿಲಯಗಳಲ್ಲಿ ಕಡ್ಡಾಯವಾಗಿ ಸಂವಿಧಾನದ ಪ್ರಿಯಂಬಲ್ನ ಪ್ರತಿದಿನ ಓದಿ ಅರ್ಥೈಸ್ಬೇಕು ಅಂತೇಳಿ ಹೇಳಿದ ಉದ್ದೇಶನೇ ನಾವೆಲ್ಲರೂ ಭಾರತೀಯರಾಗಿ ನಮ್ಮ ಸಮಾನತೆಯನ್ನ, ಸ್ವಾತಂತ್ರ್ಯವನ್ನ, ಭಾತೃತ್ವವನ್ನ, ಅವಕಾಶಗಳನ್ನ ರಕ್ಷಣೆ ಮಾಡಲಿಕ್ಕೆ ಕಂಕಣಬದ್ಧರಾಗಿ ಇರಬೇಕು. ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಚಟುವಟಿಕೆಗಳಿಗೆ ಭಾರತದ ಬಹುತ್ವದ ರಕ್ಷಣೆಗೆ ಪ್ರೇರಣೆ ಆಗಲಿ ಅಂತ ಆಶಿಸಿ ನಿಮಗೆ ಶುಭ ಕೋರಿ ನನ್ನ ಮಾತನ್ನ ಮುಕ್ತಾಯ ಮಾಡಿ ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಧನ್ಯವಾದಗಳು.